ನಮಸ್ತೆ ವೀಕ್ಷಕರೇ, ಇಂದು ಧಾರವಾಡ ಜಿಲ್ಲೆ ನವಲಗುಂದ ವಿಧಾನಸಭಾ ಕ್ಷೇತ್ರದ ಹುಬ್ಬಳ್ಳಿ ತಾಲೂಕಿನ ಹಳಿಯಾಳ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಮಾಜಿ ಸದಸ್ಯರು, ಸದಸ್ಯರಾಗಿ ಹಾಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಧಾರವಾಡ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಮಾಧ್ಯಮ ಘಟಕದ ಜಿಲ್ಲಾ ಸಂಚಾಲಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮಾನ್ಯ ಶ್ರೀ ಮಂಜುನಾಥ್ ವೀರನಗೌಡ ನಾಗನಗೌಡರು ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ the leader of ಗ್ರಾಮ ಪಂಚಾಯತ್ ಮತ್ತು the leader of development ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ಇಂದು ಹಳಿಯಾಳ ಗ್ರಾಮದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಮಂಜುನಾಥ್ ಅವರು ಕೂಡ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಈ ಬಾರಿ ದಿಂಗಾಲೇಶ್ವರ್ ವಿನೋದ್ ಅಸೂಟಿ, ಅಸೂಟಿ ವರ್ಸಸ್ ಪ್ರಹ್ಲಾದ್ ಜೋಶಿ, ಅಸೂಟಿ ವರ್ಸಸ್ ಪ್ರಹ್ಲಾದ್ ಜೋಶಿ ಅಂತ ಇತ್ತು, ಈಗ ಉಲ್ಟಾ ಆಗಿದೆ. ದಿಂಗಾಲೇಶ್ವರ ಸ್ವಾಮೀಜಿಯವರು ವರ್ಸಸ್ ಮತ್ತು ಪ್ರಹ್ಲಾದ್ ಜೋಶಿ ಆಗಿದೆ. ಯಾಕೆ ಈ ನಡೆ ನುಡಿಗಳನ್ನು ಈ ರೀತಿ ಹೊರಗಡೆ ಬರ್ತಾ ಇದೆ? ಯಾಕೆ ಈ ರೀತಿ ಬಂಡಾಯಗಳನ್ನು ಹುಟ್ಕೊತಾ ಇದ್ದಾರೆ? ಯಾವ ರೀತಿ ಈ ವಿಚಾರಗಳನ್ನು ಹುಟ್ಟುಕೋಬೋದು? ಈ ಗ್ರಾಮದಿಂದ ಇವರಿಗೇನು ಸಪೋರ್ಟ್ ಆಗ್ಬೋದು ಜೋಶಿಯವರಿಗೆ ಮತ್ತು ಪ್ರಹ್ಲಾದ್ ಜೋಶಿಯವರಿಗೆ ಹಿನ್ನಡೆ ಆಗ್ಬೋದಾ ಅಥವಾ ದಿಂಗಾಲೇಶ್ ಅವ್ರ ಕಡೆ ಹೋಗ್ಬೋದಾ ಅನ್ನುವಂಥ ವಿಚಾರದೊಂದಿಗೆ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ತೆ
ಸರ್. ನನ್ನ ಮಾತಿನ ಪ್ರಾರಂಭ ಮಾಡೋಕ್ಕಿಂತ ಪೂರ್ವಕವಾಗಿ ನಿಮ್ಮ ಜೊತೆ ಒಂದು ಸಣ್ಣ ಮಾಹಿತಿ. ನಿಮ್ಮ ರಾಜಕಾರಣ ಎಲ್ಲಿಂದ ಹುಟ್ಟು ಹಾಕಿದ್ರಿ? ಯಾಕೆ ಪ್ರಥಮ ಬಾರಿಗೆ ಎರಡು ಸಾವಿರ ಐದರಿಂದ ಹತ್ತರ ಮಟ್ಟ ಬಂದ್ರಿ, ಹತ್ತರಿಂದ ಹದಿನೈದರವರೆಗೆ ಗ್ಯಾಪ್ ಮಾಡಿದ್ರಿ, ಹದಿನೈದರಿಂದ ಇಪ್ಪತ್ತ್ಮೂರರವರೆಗೆ ಎರಡು ಫೀಲ್ಡ್ ಯಾಕೆ ಆಯ್ಕೆ ಆದ್ರಿ?
ಸರ, ನಾವೊಂದು ಸಮಾಜ ಸೇವೆ ಮೂಲಕ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸವನ್ನು ಮಾಡೋದಕ್ಕೋಸ್ಕರ ಒಂದು ಯುವಕರ ತಂಡವನ್ನು ನಿರ್ಮಿಸಿ ನಾವು ಗ್ರಾಮದ ಹಿತದೃಷ್ಟಿಯಿಂದ ಕೆಲವಷ್ಟು ಕೆಲವು ಕೆಲಸ ಕಾರ್ಯಗಳನ್ನ ಮಾಡ್ತಾ ಬರ್ತಾ ಇದ್ವಿ. ನಂತರ ದಿನಗಳಲ್ಲಿ ಜನರ ಒಂದು ಒತ್ತಾಸೆ ಮೇರೆಗೆ ನಾವು ಎರಡು ಸಾವಿರದ ಐದರಲ್ಲಿ ಅಂದ ನಮ್ಮ ಹಿರಿಯರಾಗಿರ್ತಕ್ಕಂಥ ಶ್ರೀ ಭೀಮನಗೌಡರು ಒಂದು ನೇತೃತ್ವದಲ್ಲಿ ನಾವು ಗ್ರಾಮ ಪಂಚಾಯತಿಗೆ ಒಂದು ಸೇವಾ ಮನೋಭಾವನೆಯನ್ನು ಇಟ್ಟುಕೊಂಡು ಜನರಿಗೆ ಒಂದು ಅನುಕೂಲಗಳನ್ನು ಕಲ್ಪಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಆ ಒಂದು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಎಲ್ಲ ಸಾರ್ವಜನಿಕರ ಒತ್ತಾಸೆ ಮೇರೆಗೆ ಸ್ಪರ್ಧೆ ಮಾಡಿದ್ವಿ. ಅಂದು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇರುವಂಥ ಹತ್ತು ಹತ್ತು ಹತ್ತಕ್ಕೆ ಹತ್ತು ಸ್ಥಾನಗಳನ್ನು ನಾವು ಗೆದ್ಕೊಂಡು ಬಂದು ಐದು ವರ್ಷ ಒಂದು ಉತ್ತಮ ಆಡಳಿತವನ್ನು ಕೊಟ್ವಿ. ಅವತ್ತಿನ ದಿನದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ವು. ಒಂದು ನೀರಿನ ಸಮಸ್ಯೆ, ಇವೆಲ್ಲವನ್ನು ಹಂತ ಹಂತವಾಗಿ ನಾವು ಆಮೇಲೆ ಸ್ವಚ್ಛ ಭಾರ ಸ್ವಚ್ಛ ಗ್ರಾಮ ಯೋಜನೆಯನ್ನು ಹಾಕ್ಕೊಂಡು ಬಂದ್ವಿ. ಗ್ರಾಮಕ್ಕೆ ಒಂದು ಅಂದಿನ ದಿನದಲ್ಲಿ ಒಂದೇ ಓ ಒಂದು ಓವರ್ ಟ್ಯಾಂಕ್ ಇತ್ತು. ಅದನ್ನು ಮತ್ತೊಂದು ಮಾಡಿ ಗ್ರಾಮದ ಜನರಿಗೆ ನೀರಿನ ತೊಂದರೆ ಆಗದ ರೀತಿಯಲ್ಲಿ ನಾವು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಬಂದ್ವಿ. ನೆಕ್ಸ್ಟ್ ಎರಡು ಸಾವಿರದ ಹತ್ತರಲ್ಲಿ ಒಂದು ಹಿರಿಯರ ಎಲ್ಲ ಒಂದು ಅಭಿಪ್ರಾಯದ ಮೇರೆಗೆ ಚುನಾವಣೆ ಬೇಡ, ಅವಿರೋಧ ಆಯ್ಕೆ ಮಾಡುವುದರಿಂದ ಒಂದು ಗ್ರಾಮಕ್ಕೆ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಒಂದು ಗ್ರ್ಯಾಂಟ್, ಸರ್ಕಾರದಿಂದ ಗ್ರ್ಯಾಂಟ್ ಬರ್ತೈತೆ ಅನ್ನೋ ಉದ್ದೇಶದಿಂದ ಒಂದು ಒಳ್ಳೆಯ ಭಾವನೆ ಇಟ್ಟುಕೊಂಡು ನಾವು ಅವತ್ತು ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ನಾವು ಸಹಕಾರ ಕೊಟ್ವಿ. ನಂತರ ದಿನಗಳಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಮತ್ತೆ ಜನರ ಒಂದು ಒತ್ತಾಯದ ಮೇರೆಗೆ ಮತ್ತೆ ನಾನು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಬಂದು ಈಗ ಮೂರನೇ ಬಾರಿ ನಾನು ಆಯ್ಕೆಯಾಗಿ ಸೇವೆಯನ್ನು, ಜನರ ಸೇವೆಯನ್ನು ಮಾಡ್ತಾಯಿದ್ದೇನೆ. ಈ ಪ್ರಸ್ತುತ ದಿನಗಳಲ್ಲಿ ನಾವು ನಾನು ಮೂರು ಸಾರಿ ಗ್ರಾಮ ಪಂಚಾಯತ್ ಸದಸ್ಯನಾಗಿ, ಹಿಂದಿನ ಅವಧಿಯ ಎರಡೂವರೆ ವರ್ಷ ಉಪಾಧ್ಯಕ್ಷನಾಗಿ ನಾನು ಒಂದು ಶ ಜನರ ಸೇವೆಯನ್ನು ಮಾಡಿದ್ದೇನೆ. ಪ್ರಸ್ತುತ ಈಗ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಹಸರೆಡ್ಡಿ ಅವರು ಕ್ರಿಯಾಶೀಲ ಯುವಕರು, ನಮ್ಮ ಜೊತೆಯೇ ಇದ್ದಂಥವರು. ಮೊದಲ ಬಾರಿಗೆ ಅವರು ಸದಸ್ಯರಾಗಿ ಇವತ್ತು ಅವರ ಒಳ್ಳೆಯ ವಿಚಾರಗಳನ್ನು ನಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ನಿಯೋಜನೆ ಮಾಡ್ತಾ ಇವತ್ತು ನಾವು ಅವರೆಲ್ಲ ಸೇರಿಕೊಂಡು ಗ್ರಾಮದ ಅಭಿವೃದ್ಧಿಯಲ್ಲಿ ಹಿಂದೆ ಯಾವುದೇ ಕಾರ್ಯವನ್ನು ಏನು ನೆನೆಗುದಿಗೆ ಬಿದ್ದಿತ್ತು ಆ ಎಲ್ಲ ಕಾರ್ಯಗಳನ್ನು ನಾವು ಇವತ್ತು ನೆರು ಅವರ ಸಮ್ಮುಖ ಒಂದು ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಮಾಡ್ಕೊಂಡು ಹೊರಟಿದ್ದೇವೆ. ಇದರಿಂದ ಜನರಿಗೆ ಒಂದು ಒಳ್ಳೆಯ ಆಡಳಿತವನ್ನು ಕೊಡಲಿಕ್ಕೆ ನಮಗೆ ಈಗ ನಾವು ಕೊಡ್ತಾ ಇದ್ದೇವೆ. ಎಲ್ಲ ಜನರ ಹತ್ತು ಜನರ ಒಂದು ಸಹಕಾರದೊಂದಿಗೆ ನಾವು ಒಂದು ಒಳ್ಳೆಯ ಆಡಳಿತ ಆಡಳಿತವನ್ನು ಕೊಡ್ತಾ ಇದ್ದೇವೆ.
ಸರಿ ಸರ್, ಬಸವರಾಜ ಹಸರೆಡ್ಡಿಯವರು ಏನು ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಯುವಕರಿದ್ದಾರೆ ಅಂತ ತಾವೇನು ಹೇಳ್ತಾ ಇದ್ರಿ. ತಾವು ಹಿಂದಿನ ಅವಧಿಯಲ್ಲಿ ಅವರು ಸದಸ್ಯರಾಗಿದ್ದರು, ತಾವು ಉಪಾಧ್ಯಕ್ಷರಿದ್ದಾಗ ಅವರು ಸದಸ್ಯರಾಗಿದ್ದರು. ಈಗ ನೀವು ಸದಸ್ಯರಾಗಿದ್ದೀರಿ, ಅವರು ಅಧ್ಯಕ್ಷರಾಗಿದ್ದಾರೆ. ಈ ಗ್ರಾಮಕ್ಕೆ ಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್ ಪಾತ್ರದಲ್ಲಿ ಮಾಜಿ ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರು ಮತ್ತು ಈಗ ಇರುವಂಥ ಅಧ್ಯಕ್ಷ ಜೊತೆ ಈ ಗ್ರಾಮಕ್ಕೆ ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಅತಿ ಹೆಚ್ಚು ಡೆವಲಪ್ಮೆಂಟ್ ಪಾತ್ರಕ್ಕೆ ಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ವಿಷಯದಲ್ಲಿ ನೀವು ಯಾವ ರೀತಿ ಹತ್ತು ಜನ ವಿಷಯಗಳನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಯಾವ ರೀತಿ ಗ್ರಾಮ ಪಂಚಾಯತಿಯ ಸಭೆಯಲ್ಲಿ ಮಂಡನೆ ಮಾಡ್ತೀರಾ ನೀವು?
ಸರ್, ಮೊದಲನೇದಾಗಿ ನಾವೊಂದು ವಿಷಯವನ್ನು ಹೇಳೋದು ಮರೆತೆ ಫಸ್ಟಿಗೆ. ರಂಭಾ ಬಾಳೆಹೊನ್ನೂರಿನ ರಂಭಾಪುರಿ ಪೀಠದ ಪ್ರಸ್ತುತ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ವೀರ ಸೋಮೇಶ್ವರ ಶಿವಾಚಾರ್ಯರ ಒಂದು ಜನ್ಮಸ್ಥಳ ನಮ್ಮ ಹಳ್ಯಾಳ ಗ್ರಾಮ, ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥ ಗ್ರಾಮ. ನಮ್ಮ ಹಿರಿಯರು ಯಾವ ಒಂದು ಮಾರ್ಗದರ್ಶನ ನಮಗೆ ಹೇಳ್ಕೊಟ್ಟಿದ್ದಾರೋ ಅದೇ ರೀತಿ ಒಂದು ಒಳ್ಳೆಯ ಕಾರ್ಯವನ್ನು ನಾವು ಮಾಡ್ಕೊತ ಹೊಂಟಿದ್ದೇವೆ. ನಮ್ಮ ಪ್ರಸ್ತುತ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಹಸರೆಡ್ಡಿಯವರ ನೇತೃತ್ವದಲ್ಲಿ ಒಂದು ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡಬೇಕು. ಈಗ ಏನು ರೈತರ ಹೊಲಗಳಿಗೆ ಹೋಗುವಂಥ ರಸ್ತೆಗಳು ಬಹಳ ಒಂದು ದುರವಸ್ಥೆಯಲ್ಲಿದ್ದವು, ಅಂಥವುಗಳನ್ನು ಸರಿ ಮಾಡುವಂಥ ಕೆಲಸವನ್ನು ನಾವು ಗ್ರಾಮ ಪಂಚಾಯತಿ ನರೇಗಾ ಯೋಜನೆಯಲ್ಲಿ ಹಾಕ್ಕೊಂಡಿದ್ವಿ. ಅದೇ ರೀತಿ ನಮ್ಮ ಶಾಲೆ ಭಾಳಷ್ಟು ಹಳೆಯದಾಗಿತ್ತು ಮತ್ತು ಮಳೆ ಬಂದರೆ ಸದಾ ಸೋರ್ತಿತ್ತು. ಅಂಥ ಒಂದು ಸಂದರ್ಭದಲ್ಲಿ ಸಾಕಷ್ಟು ಸಲ ನಾವು ಜನಪ್ರತಿನಿಧಿಗಳಿಗೆ ಆ ಬಗ್ಗೆ ಈ ವರ್ಷ ಒಂದು ವಿಷಯವನ್ನು ಅವರಿಗೆ ಗಮನಕ್ಕೆ ತಂದಾಗ ಅಲ್ಲಿ ಇಲ್ಲಿವರೆಗೂ ಆ ಕೆಲಸ ಆಗಿರಲಿಲ್ಲ.
ಈಗ ಪ್ರಸ್ತುತ ಇರುವಂಥ ಸಂಸದರಾಗಿರ್ತಕ್ಕಂಥ ಮತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಅವರ ಒಂದು ಗಮನಕ್ಕೆ ತಂದಾಗ ನಮಗೆ ಒಂದು ಕೋಲ್ ಇಂಡಿಯಾ ಮತ್ತು ಸಿ ಆರ್ ಎಫ್ ಫಂಡ್ನಲ್ಲಿ ಆರು ಕೊಠಡಿಗಳನ್ನು ಹಾಕಿಕೊಟ್ರು. ಇದರಿಂದ ಬಹಳಷ್ಟು ಇವತ್ತು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾಲ್ಕು ಎರಡು ರೂಮು ಕಂಪ್ಲೀಟ್ ಆಗಿವೆ, ಇನ್ನು ಎರಡು ನಾಲ್ಕು ಕೊಠಡಿಗಳು ಮುಕ್ತಾಯದ ಹಂತದಲ್ಲಿದೆ. ಮತ್ತು ಅದೇ ರೀತಿ ನಮ್ಮ ಹಿಂದಿನ ಒಬ್ಬ ಶಾಸಕರಾಗಿರ್ತಕ್ಕಂಥ ಶಂಕರ್ ಪಾಟ್ ಮುನಿಯನಕೊಪ್ಪ ಸಾಹೇಬರು ಎರಡು ಸಾವಿರದ ಎಂಟರಲ್ಲಿ ಪ್ರಥಮ ಬಾರಿಗೆ ನಮ್ಮ ಏನು ಕ್ಷೇತ್ರ ಪುನರ್ವಿಂಗಡಣೆ ಆದ ಸಂದರ್ಭದಲ್ಲಿ ನಮ್ಮ ಗ್ರಾಮ ನವಲಗುಂದ ಮತಕ್ಷೇತ್ರಕ್ಕೆ ಸೇರ್ಪಡೆ ಆಯಿತು. ಆ ಒಂದು ಸಂದರ್ಭದಲ್ಲಿ ಅವರು ನಮ್ಮ ಗ್ರಾಮಕ್ಕೆ ಪ್ರಚಾರಾರ್ಥಕ್ಕೆ ಬಂದಾಗ ನಮ್ಮ ಏನು ನಮ್ಮ ಗ್ರಾಮ ತಾಲೂಕಾ ಕೇಂದ್ರದಿಂದ ಕೇವಲ ಎಂಟು ಕಿಲೋಮೀಟರ್ ಅಂತರದಲ್ಲಿದೆ. ಈ ಒಂದು ಎಂಟು ಕಿಲೋಮೀಟರನ್ನು ನಾವು ಕ್ರಮಿಸಬೇಕಾದ್ರೆ ಹುಬ್ಬಳ್ಳಿಗೆ ಹೋಗ್ಬೇಕಂತಂದರೆ ಕನಿಷ್ಠ ಒಂದು ಒಂದೂವರೆ ತಾಸು ನಮ್ಗೆ ವೇಳೆ ಬೇಕಾಗ್ತಿತ್ತು. ಅಷ್ಟೊಂದು ಹದಗೆಟ್ಟಂಥ ರಸ್ತೆಯನ್ನು ಅವರು ಪ್ರಥಮ ಸಾ ಬಾರಿ ನಮ್ಮ ಗ್ರಾಮಕ್ಕೆ ಏನು ಪ್ರಚಾರಾರ್ಥವಾಗಿ ಬಂದಾಗ ಆ ರಸ್ತೆಯನ್ನು ಗಮನಿಸಿ ಅವತ್ತೊಂದು ಎಲ್ಲ ಸಾರ್ವಜನಿಕರ ಎದುರಿಗೆ ಒಂದು ವಾಗ್ದಾನ ಮಾಡಿದರು. ನಾನು ಆಯ್ಕೆಯಾದರೆ ಮೊದಲನೇದಾಗಿ ಮಾಡುವಂಥ ಕೆಲಸ ಈ ಗ್ರಾಮದ ರಸ್ತೆ ಅಂತ ಏನು ಹೇಳಿದ್ರು, ಅದೇ ಪ್ರಕಾರವಾಗಿ ಎರಡು ಸಾವಿರದ ಎಂಟರಲ್ಲಿ ಆ ಒಂದು ರಸ್ತೆಯನ್ನು ಒಂದು ಮೂರುವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಡಾಂಬರೀಕರಣ ಮಾಡಿಕೊಟ್ರು. ಅಂದಿನಿಂದ ಇಂದಿನವರೆಗೂ ಸಹಿತ ಅದೇ ರಸ್ತೆಯಲ್ಲಿ ನಾವಿದ್ದೇವೆ ಹೊರತು ಮತ್ತೆ ಯಾವುದೇ ರಸ್ತೆ ಆಗಿಲ್ಲ. ನಮ್ಮ ಈಗ ಅಧ್ಯಕ್ಷರು ಹೇಳಿದಾಗೆ ನಾವು ಈ ವಿಷಯವನ್ನು ಏನು ಸಿ ಆರ್ ಎಫ್ ಫಂಡ್ನಲ್ಲಿ ನಾವು ಯಾಕಂದರೆ ರಾಜ್ಯ ಸರ್ಕಾರದಿಂದ ಈ ಕೆಲಸವನ್ನು ಮಾಡೋಕ್ಕಾಗಲಿಲ್ಲ ಅಂದಾಗ ಈಗ ನಮ್ಮ ಶಾಸಕರು ಇಲ್ಲಿ ಇಲ್ಲದೇ ಇದ್ದಾಗ ಈ ಇರುವಂಥ ಪ್ರಸ್ತುತ ಶಾಸಕರು ಸಹಿತ ನಾವು ಸ ಗ್ರಾಮ ಪಂಚಾಯತಿ ವತಿಯಿಂದ ಸಾಕಷ್ಟು ಸಲ ಮನವಿಯನ್ನು ಮಾಡಿದ್ವಿ. ಆದರೆ ಆ ಕೆಲಸ ಆಗಿಲ್ಲ. ಆ ನಂತರ ಅದನ್ನು ಪ್ರಹ್ಲಾದ್ ಜೋಶಿಯವರ ಒಂದು ಮುಖೇನ ಅವರಿಗೆ ಒಂದು ಮನವಿಯನ್ನು ಕೊಟ್ವಿ, ಆ ಒಂದು ಸಿ ಆರ್ ಎಫ್ ಫಂಡ್ನಲ್ಲಿ ನೀವು ತಾವಾದರೂ ಮಾಡಿರಿ ಅಂಥೇಳಿ. ಆ ಕೆಲಸ ಇನ್ನೂವರೆಗೆ ಆಗಿಲ್ಲ. ಇದನ್ನು ಹೊರತಾಗಿ ಇನ್ನಿತರೆ ಗ್ರಾಮದ ಅಭಿವೃದ್ಧಿ ಕೆಲಸವನ್ನು ನಾವು ಯಾವುದೇ ಒಂದು ಎಮ್ ಎಲ್ ಎ ಇರ್ಬೋದು, ಎಂ ಪಿ ಅವ್ರ ಹತ್ರ ಹೋಗಲಾರ್ದೆ ನಮ್ಮ ಗ್ರಾಮದ ಏನು ಮೂಲಭೂತ ಸೌಕರ್ಯಗಳಿಗೆ ಒಂದು ಅನುದಾನ ಬೇಕೋ ಅದನ್ನು ನಮ್ಮ ಗ್ರಾಮ ಪಂಚಾಯತಿಯಲ್ಲೇ ನಾವು ಇರುವಂಥ ನರೇಗಾ ಯೋಜನೆಯಲ್ಲಿ ಹಾಕ್ಕೊಂಡು ಫಿಫ್ಟೀನ್ ಫೈನಾನ್ಸು ಫೋರ್ಟೀನ್ ಫೈನಾನ್ಸ್ನಲ್ಲಿ ಹಾಕ್ಕೊಂಡಿದ್ವಿ. ಇನ್ನಿತರೆ ನಮ್ಮ ಬರುವಂಥ ತೆರಿಗೆ ಹಣದಲ್ಲಿ ನಾವು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೇವೆ. ಜನರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಾವು ಆಡಳಿತ ಮಾಡ್ಕೊಂಡು ಹೊಂಟಿದ್ದೀವಿ.
ಸರಿ ಸರ್, ತಾವು ಹೇಳ್ತಾ ಇದ್ರಿ ಈ ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ನಿಮ್ಮ ಅಧ್ಯಕ್ಷರು ಅಧಿಕಾರ ವಹಿಸಿಕೊಂಡಾಗ ಮೊದಲನೆಯ ಸಿಗ್ನೇಚರ್ ಯಾವ ಅಭಿವೃದ್ಧಿ ಕಡೆ, ಯಾವ ಡೆವಲಪ್ಮೆಂಟ್ ಕಡೆ ಧ್ವನಿ ಎತ್ತಿದ್ದಾರೆ, ಅದಕ್ಕೆ ನೀವು ಯಾವ ರೀತಿ ಬೆಂಬಲ ಸೂಚಿಸಿದ್ರಿ?
ಮೊದಲನೇದಾಗಿ ನಮ್ಮ ಗ್ರಾಮದ ಒಳಭಾಗದಲ್ಲಿ ಸ್ವಲ್ಪ ಅಭಿವೃದ್ಧಿಯಾಗಿತ್ತು. ಊರ ಹೊರಗಡೆ ಇರುವಂಥ ಏನು ಇವು ಪ್ಲಾಟುಗಳು ಏನು ವಿಸ್ತರಣೆ ಆಗಿದೆ ಗ್ರಾಮ, ಆ ಒಂದು ಏರಿಯಾದಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗಿರಲಿಲ್ಲ. ಮೊದಲನೇದಾಗಿ ಆಗ ಆ ಒಂದು ಏರಿಯಾವನ್ನು ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಮೊದಲನೇದಾಗಿ ಅಲ್ಲೇ ಭಾಳಷ್ಟು ಹದಗೆಟ್ಟಂಥ ರಸ್ತೆಗಳಿಗೆ ಮೋರಮ್ ಹೇರಿ ಅವನ್ನು ಒಂದು ಜನರಿಗೆ ಅಡ್ಡಾಡಲಿಕ್ಕೆ ಸುಗಮವಾಗಿ ಆಗು ಅಡ್ಡಾಡಲಿಕ್ಕೆ ಬರುವಾಗೆ ಒಂದು ಮಾಡಿಕೊಟ್ರು. ಮೊದಲನೇದಾಗಿ ಅವರ ಒಂದು ಇಚ್ಛೆಯ ಪ್ರಕಾರ ಎಲ್ಲ ಒಂದು ಸದಸ್ಯರ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿಕ್ಕೆ ನಾವು ಮೊದಲನೇದಾಗಿ ಹೆಜ್ಜೆ ಇಟ್ವಿ. ಇರುವಂಥ ಸಮಸ್ಯೆಗಳ ಜೊತೆಗೆ ಅವನ್ನು ಅಭಿವೃದ್ಧಿ ಮಾಡುವುದರ ಜೊತೆಗೆ ಇವತ್ತು ಇರುವಂಥ ಎಸ್ ಸಿ ಎಸ್ ಟಿ ಅನುದಾನವನ್ನು ಅವರಿಗೆ ಮುಟ್ಟಿಸುವಂಥದ್ದು ಇರ್ಬೋದು, ಜಾತ್ಯತೀತವಾಗಿ, ಯಾಕಂದರೆ ನಾವು ಪಕ್ಷಾತೀತವಾಗಿ ಆರಿಸುವಂಥವ್ರು, ನಮಗೆ ಯಾವುದೇ ಪಕ್ಷ ಇಲ್ಲ. ಆಮೇಲೆ ಇರುವಂಥ ಏನು ನಮ್ಮ ಕುಡಿಯುವ ನೀರಿನ ಕೆರೆ ಮೂಲವಾಗಿ ಇರುವಂಥ ಕೆರೆ ನಮಗೆ ಮೊದಲನೇದಾಗಿ ನಮಗೆ ಸುಮಾರು ಹತ್ತು ಕಿಲೋಮೀಟ್ರ್ ದೂರದಿಂದ ನಮಗೆ ನೀರು ಬರ್ತದೆ ಕೊಳವೆ ಇದು ಪೈಪ್ಲೈನ್ ಮುಖಾಂತರ. ಒಂದು ವೇಳೆ ಈ ನೀರು ಏನಾದರೂ ಅಸ್ತವ್ಯಸ್ತವಾದಾಗ ನಾವು ಕೆರೆ ನೀರನ್ನು ಅವಲಂಬಿಸಬೇಕು. ಹೀಗಾಗಿ ನಮ್ಮ ಗ್ರಾಮದ ಹಿರಿಯರು ಮಾಡಿರ್ತ ಇಟ್ಟಿರ್ತಕ್ಕಂಥ ಒಂದು ಹತ್ತು ಎಕರೆ ವಿಸ್ತೀರ್ಣದಲ್ಲಿರುವಂಥ ಒಂದು ಕುಡಿ ನೀರಿನ ಕೆರೆ ಇದೆ, ಅದರ ಒಂದು ಒತ್ತುವರಿಯಾಗಿತ್ತು. ಅದನ್ನು ಮೊದಲನೇದಾಗಿ ನಮ್ಮ ಅಧ್ಯಕ್ಷರು ಒಂದು ಮಾರ್ಗದರ್ಶನದಲ್ಲಿ ಅವರ ಒಂದು ಇಚ್ಛೆ ಪ್ರಕಾರ ಅವತ್ತಿನ ದಿನ ನಾವು ಅದನ್ನು ಸರ್ವೆಗೆ ಹಾಕಿ ತಹಸೀಲ್ದಾರ್ ಮುಖಾಂತರ ಆ ಒಂದು ಅಳತೆಯನ್ನು ಮಾಡಿಸಿ ಆ ಒತ್ತುವರಿ ಆಗಿರತಕ್ಕಂಥ ಜಾಗವನ್ನು ನಾವು ತೆರವುಗೊಳಿಸಿ ಇವತ್ತು ಅದಕ್ಕೊಂದು ಸೂಕ್ತವಾದಂಥ ರಕ್ಷಣೆಯನ್ನು ಒದಗಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ನರೇಗಾದಲ್ಲಿ ಆ ಒಂದು ಕೆರೆ ಅಭಿವೃದ್ಧಿಗೆ ಹಣವನ್ನು ಹಾಕ್ಕೊಂಡಿದ್ದೇವೆ. ಮತ್ತು ಶಾಲಾ ಒಂದು ಕಾಂಪೌಂಡಿಗೆ ಸುಮಾರು ಎಪ್ಪತ್ತು ಲಕ್ಷದಷ್ಟು ಅನುದಾನವನ್ನು ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳಿಗೆ ಮತ್ತು ಅದಕ್ಕೆ ದಾನವನ್ನು ಕೊಟ್ಟಿರ್ತಕ್ಕಂಥ ಜಮೀನಿನ ಮಾಲೀಕರಿಗೂ ಸಹಿತ ನಾವು ಅವರಿಗೆ ಒಂದು ಗೌರವವನ್ನು ಕೊಡೋದ್ರ ಮೂಲಕ ಹಿಂದಿನ ಯಾವುದೇ ಒಂದು ಆಡಳಿತದಲ್ಲಿ ಅವರಿಗೆ ಸೂಕ್ತವಾಗಿ ಅವರನ್ನು ಗುರುತಿಸಲಿಲ್ಲ. ನಾವು ಬಂದ ನಂತರ ಅಧ್ಯಕ್ಷರ ಸಮ್ಮುಖದಲ್ಲಿ ಆ ಒಂದು ದಾನಿಗಳನ್ನು ಗುರುತಿಸಿ ಅವರ ಒಂದು ಅಭಿ ಅಭಿಪ್ರಾಯದ ಮೂಲಕ ಆ ಎಲ್ಲ ಶಾಲೆಯ ಒಂದು ಜಾಗವನ್ನು ಒಂದು ರಕ್ಷಣೆಯ ಮೂಲಕ ಅದಕ್ಕೆ ಒಂದು ಗು ಹದ್ದನ್ನು ಗುರುತು ಮಾಡಿ ಅದನ್ನು ಒಂದು ರಕ್ಷಣಾ ಗೋಡೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ.
ಸರಿ ಸರ್, ಈಗ ನಾನು ಜಿಲ್ಲೆದ ಕಡೆ ಹೋಗ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷದ ಮಾಧ್ಯಮ ಘಟಕದ ಜಿಲ್ಲಾ ಮಾಧ್ಯಮ ಘಟಕದ ಸಂಚಾಲಕರಾಗಿ ತಾವು ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಏನು ಅನಿಸುತ್ತೆ ನಿಮಗೆ ಈ ಬಾರಿ ಚುನಾವಣೆ? ನಾಲ್ಕು ಬಾರಿ ಗೆಲ್ಲುವುದರಲ್ಲಿ ಯಾವುದೂ ಅಡತೊಂದರೆಗಳನ್ನು ಇರಲಿಲ್ಲ, ಯಾಕಂದರೆ ಯಾವುದು ಮಠಾಧಿಪತಿಗಳನ್ನು ಗೆದ್ದು ಬಂದಿದ್ದಿಲ್ಲ, ಮಠಾಧಿಪತಿಗಳನ್ನು ನಿಮ್ಮ ಜೊತೆ ಬೆಂಬಲವಾಗಿದ್ದರು. ಈಗ ದಿಂಗಾಲೇಶ್ವರ ಸ್ವಾಮೀಜಿಯವರು ಬರೋದ್ರಿಂದ ನಿಮಗೆ ಎಷ್ಟು ಮೈನಸ್ ಆಗುತ್ತೆ, ಎಷ್ಟು ಪ್ಲಸ್ ಆಗುತ್ತೆ ರಾಜ್ಯದಲ್ಲಿ ಮತ್ತು ಧಾರವಾಡ ಜಿಲ್ಲೆಗೆ?
ಸರ್, ಮೊದಲನೇದಾಗಿ ನಾವು ಭಾರತೀಯ ಜನತಾ ಪಕ್ಷದ ಒಂದು ತತ್ವ ಸಿದ್ಧಾಂತ ಏನಿದೆ ಅಂತಂದರೆ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ನಾವು ದೇಶ ಮುಖ್ಯ ಅನ್ನೋ ಒಂದು ಹಿತದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ನಾವು ರಾಜಕಾರಣವನ್ನು ಮಾಡ್ತಾಯಿದ್ದೇವೆ ದೇಶದ ಅಭಿವೃದ್ಧಿಗಾಗಿ. ಹೀಗಾಗಿ ನಮ್ಮ ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಮೊದಲೇ ಸಾರಿ ಆರಿಸಿ ಬಂದಾಗ, ಇವತ್ತು ರಾಜಕಾರಣದಲ್ಲಿ ಯಾರೇ ಇರಲಿ ಸತತವಾಗಿ ಯಾರು ಆರಿಸಿ ಬರ್ತಾರ ಅಂತಂತಂದ್ರೆ, ಜಯಗಳಿಸ್ತಾರಂತಂದ್ರೆ ಅವರ ಅಭಿವೃದ್ಧಿಯ ಕೆಲಸವನ್ನು ನೋಡೇ ಜನ ಓಟ್ ಹಾಕ್ತಾರೆ. ಜೊತೆಗೆ ಒಂದು ದೇಶದ ಹಿತದೃಷ್ಟಿ ಇರ್ಬೋದು, ಮೋದಿಯವರು ಇರ್ಬೋದು. ಹೀಗಾಗಿ ನಾಲ್ಕು ಬಾರಿ ಆಯ್ಕೆ ಆಗಿದ್ದಾರೆ ಅಂದ್ರೆ ಅವ್ರು ಕೆಲಸ ಮಾಡಲಿಲ್ಲ ಅಂದ್ರೆ ನಾಲ್ಕು ಸಲ ಆಯ್ಕೆ ಆಗ್ತಿರ್ನೇ ಇರಲಿಲ್ಲ. ಒಂದು ಇನ್ನೊಂದು ಏನು ಹೇಳ್ಬೇಕಂತಂದರೆ, ಅವರು ಜಾತ್ಯತೀತವಾಗಿರುವಂಥ ವ್ಯಕ್ತಿ ಪ್ರಹ್ಲಾದ್ ಜೋಶಿ ಅವರು. ಅವರ ಒಂದು ಸಮುದಾಯ, ಬ್ರಾಹ್ಮಣ ಸಮುದಾಯ ನಮ್ಮ ಕ್ಷೇತ್ರದಲ್ಲಿ ಭಾಳಷ್ಟು ಕಡಿಮೆ. ಲಿಂಗಾಯತರು ಅವರನ್ನೆಲ್ಲ ಎಲ್ಲ ಎತ್ತಿ ಹಿಡಿದಾಗ ಮಾತ್ರ, ಲಿಂಗಾಯತರು ಇರಲಿ ಇನ್ನು ಇತರೆ ಜ ಎಲ್ಲ ಜಾತಿಯವರು ಅವ್ರನ್ನ ಎತ್ತಿ ಹಿಡಿದಾಗ ಮಾತ್ರ ಅವರು ಆಯ್ಕೆ ಹಾಕ್ಕೊಂಡು ಬಂದಿದ್ದಾರೆ. ಇವತ್ತು ಪ್ರಸ್ತುತ ವಿದ್ಯಮಾನಗಳನ್ನು ನೋಡಲಾಗಿ ಇವತ್ತು ಕಾಂಗ್ರೆಸ್ಸಿಂದ ವಿನೋದ್ ಶೆಟ್ಟಿ ಅವ್ರಿಗೆ ಕೊಟ್ಟರು. ಹಿಂದೆ ಸಾಕಷ್ಟು ಘಟಾನುಘಟಿಗಳನ್ನು ಕೊಟ್ಟಿದ್ದರು. ಇವತ್ತು ಅವತ್ತು ಏನೋ ಮುಖ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಿ ಎಸ್ ಪಾಟೀಲ್ ಅವರು ಇವರಿದ್ದ ಸೋತರು. ಹೀಗೆ ಹಲವಾರು ಪ್ರತಿ ಸಲನೂ ಘಟಾನುಘಟಿಗಳನ್ನು ಸೋಲಿಸ್ತಾ ಬಂದರು. ಆ
ನಾಲ್ಕರಲ್ಲಿ ಬಿ ಎಸ್ ಪಾಟೀಲ್ ಪಾಟೀಲ್ರು, ಅಲ್ಲಿಂದ ಒಂಬತ್ತರಲ್ಲಿ ಮಂಜುನಾಥ್ ಕುನ್ನೂರವರು, ಹದಿನಾಲ್ಕು ಹತ್ತೊಂಬತ್ತರಲ್ಲಿ ವಿನಯ್ ಕುಲಕರ್ಣಿ,
ಪಾಟೀಲ್ ಅವರು, ಹ್ಞೂ ಮಂಜುನಾಥ್ ಕುನ್ನೂರವರು, ವಿನಯ್ ಕುಲಕರ್ಣಿ ಎರಡು ಸ ಎರಡು ಬಾರಿ ವಿನಯ್ ಕುಲಕರ್ಣಿ ಅವ್ರನ್ನ ಸೋಲಿಸಿದ್ರು. ಈ ಬಾರಿ ಹೊಸ ಮುಖ ಅಂತೇಳಿ ವಿನೋದ್ ಶೆಟ್ಟಿ ಅವ್ರನ್ನ ಹಿಂದುಳಿದ ವರ್ಗಕ್ಕೆ ಅಂತೇಳಿ ಕೊಟ್ಟಿದ್ದಾರೆ. ವಿನೋದ್ ಶೆಟ್ಟಿ ಅವರು ಕೇವಲ ನವಲಗುಂದ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿದ್ದಂಥವ್ರು. ಅವರ ಕ್ಷೇತ್ರ ವ್ಯಾಪ್ತಿ ಧಾರವಾಡ ಜಿಲ್ಲೆಯಲ್ಲಿ ಅಷ್ಟೊಂದು ಇಲ್ಲ. ಯಾಕಂದರೆ ಕಾಂಗ್ರೆಸ್ ಅವರಿಗೆ ನಿಜವಾಗ್ಲೂ ವಿಧಾನಸಭಾ ಕ್ಷೇ ಚುನಾವಣೆಯಲ್ಲಿ ಮೋಸ ಮಾಡಿತ್ತು. ಅವರ ಹಿಂದಿನ ಒಂದು ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಚುನಾವಣೆಯಲ್ಲಿ ಪ್ರಥಮ ಬಾರಿ ನಿಂತು ಸಾಕಷ್ಟು ಮತಗಳನ್ನು ಪಡೆದಿದ್ದರು. ಅದರ ನಂತರ ದಿನಗಳಲ್ಲಿ ಅವರು ಅನಿವಾರ್ಯವಾಗಿ ಆ ತಮ್ಮ ಸ್ಥಾನವನ್ನು ಬಿಟ್ಟು ಕೊಡಬೇಕಾಯ್ತು. ಈಗ ಅವರನ್ನು ಸಮಾಧಾನ ಮಾಡಲಿಕ್ಕೋ ಏನೋ ಒಟ್ಟು ಅವರನ್ನು ನಿಂದಿರ್ಸಿದ್ದಾರೆ. ಅದರ ಹರಕೆ ಕುರಿ ಅಂತ ನಾನು ಹೇಳ್ತೇನೆ. ಇದರಿಂದ ಯಾವುದೇ ಒಂದು ಪರಿಣಾಮ ಪ್ರಹ್ಲಾದ್ ಜೋಶಿಯವ್ರ ಮೇಲೆ ಬೀರುವುದಿಲ್ಲ. ಇಲ್ಲಿ ನಿಶ್ಚಿತವಾಗಿ ಪ್ರಹ್ಲಾದ್ ಜೋಶಿಯವರು ಕಳೆದ ಬಾರಿಗಿಂತ ಹೆಚ್ಚಿನ ಮತಗಳಿಂದ ಆರಿಸಿ ಬರ್ತಾರೆ. ಇನ್ನು ಜೊತೆಗೆ ನಮ್ಮ ಶಿರಟ್ಟಿಯ ದಿಂಗಾಲೇಶ್ವರ ಪೂಜ್ಯ ಸಿಂಗ್ ದಿಂಗಾಲೇಶ್ವರ ಸ್ವಾಮೀಜಿಗಳು ಏನು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ನಾನು ಜೋಶಿಯವರ ವಿರುದ್ಧ ನಾನು ಚುನಾವಣೆಯಲ್ಲಿ ಅವರನ್ನು ಸೋಲಿಸಬೇಕು ಅನ್ನೋ ಒಂದು ಹಠವನ್ನು ತೊಟ್ಟಿದ್ದಾರೆ.
ದಿಂಗಾಲೇಶ್ವರ
ನಿಜವಾಗಲೂ ಇದು ನಾವು ಅವರ ಒಂದು ಪರಮಭಕ್ತರಾಗಿ ನಮಗೆ ಒಂದು ಖೇದ ಅನ್ನಿಸ್ತದೆ. ಯಾಕಂದರೆ ಸ್ವಾಮೀಜಿಗಳು ಒಂದು ಸೇವಾ ಮನೋಭಾವನೆ ಇಟ್ಟುಕೊಂಡು ರಾಜಕಾರಣಕ್ಕೆ ಬರಬೇಕು ಹೊರತು ಯಾವುದೋ ಒಂದು ದ್ವೇಷ ಭಾವನೆ, ಯಾವುದೋ ಒಂದು ವ್ಯಕ್ತಿ ವಿರುದ್ಧವಾಗಿ ನಾವು ಹೋರಾಟವನ್ನು ಮಾಡಬಾರ್ದು. ಇವತ್ತು ಯಾವುದೇ
ಮತ್ತು ಹೇಳಿ ಸರ್.
ಇವತ್ತು ಸ್ವಾಮೀಜಿಗಳು ಸೇವಾ ಮನೋಭಾವವನ್ನು ಇಟ್ಟುಕೊಂಡು ರಾಜಕಾರಣ ಬರಬೇಕು ಹೊರತು ಯಾವುದೇ ಒಂದು ವ್ಯಕ್ತಿಯ ವಿರುದ್ಧ ದ್ವೇಷ ಭಾವನೆ ಇಟ್ಟುಕೊಂಡು ಅವರನ್ನು ಸೋಲಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬರಬಾರ್ದು. ಇವತ್ತು ಹಲವಾರು ರೀತಿಯ ಅವರಿಗೆ ಸಾರ್ವ ಸ ಒಂದು ಸಮಾಜ ಸೇವೆ ಮಾಡುವ ಮೂಲಕ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಒಂದು ಇದು ಕೊಡಬೇಕಂತ ಇದ್ದರೆ ಸಾಕಷ್ಟು ಹೋರಾಟಗಳನ್ನು ಅವ್ರು ಮಾಡ್ಬೋದಿತ್ತು. ಸಾಕಷ್ಟು ಈಗ ರಾಜ್ಯದಲ್ಲಿ ಸದ್ಯ ಬರಗಾಲ ಇದೆ, ಬರಗಾಲದ ಪರಿಹಾರ ಬಂದಿಲ್ಲ, ಬೆಳೆ ವಿಮೆ ಬರ್ತಾ ಇಲ್ಲ, ರೈತರಿಗೆ ಸಾಕಷ್ಟು ತೊಂದರೆ ಇದೆ, ಸಾಕಷ್ಟು ಕಡೆ ಕುಡಿಯೋ ನೀರಿನ ಸಮಸ್ಯೆ ಇದೆ. ಇನ್ನು ನಾವು ಒಂದು ದೇಶದ ವಿಷಯವಾಗಿ ಬಂದಾಗ ಇವತ್ತು ವಿಧಾನಸೌಧದಲ್ಲಿ ಭಾರ ಪಾಕಿಸ್ತಾನಕ್ಕೆ ಜಯವಾಗಲಿ ಅನ್ನೋ ಒಂದು ಘೋಷಣೆ ಕೂಗ್ತಾರೆ. ಇಂಥ ದೇಶದ್ರೋಹಿಗಳು ಸಾಕಷ್ಟು ಜ ದೇಶದಲ್ಲಿರುವಾಗ ಆ ಯಾರ ವಿರುದ್ಧನೂ ಇವರು ಒಂದು ಧರ್ಮದ ವಿಚಾರವನ್ನು ಇಟ್ಟುಕೊಂಡು ಜನರಿಗೆ ಮಾರ್ಗದರ್ಶನ ಮಾಡಬೇಕೇ ಹೊರತು ಈ ರೀತಿಯ ಹೇಳಿಕೆಯನ್ನು ಕೊಡಬಾರ್ದು, ಚುನಾವಣೆಯಲ್ಲಿ ಸ್ಪರ್ಧಿಸಬಾರ್ದು. ಜೋಶಿಯವರು ಏನಾದರೂ ಅವರ ವೈಯಕ್ತಿಕವಾಗಿ ಅವರಿಗೆ ಅವರಿಗೆ ನಡುವೆ ಏನಾದರೂ ಭಿನ್ನ ಭಿನ್ನಾಭಿಪ್ರಾಯ ಇದ್ದರೆ ಅವರನ್ನು ಕರೆಸಿ ಸೂಕ್ತವಾಗಿ ಅವರಿಗೆ ತಿಳಿ ತಿಳುವಳಿಕೆ ನೀಡಿ ಅವರಿಗೆ ಮಾರ್ಗದರ್ಶನ ಮಾಡಬೇಕಾದಂಥದ್ದು ಗುರುಗಳ ಒಂದು ಕರ್ತವ್ಯ. ಆ ನಿಟ್ಟಿನಲ್ಲಿ ಗುರುವಾಗಿ ಇರಬೇಕೇ ಹೊರತು ಅವ್ರು ರಾಜಕಾರಣಿ ಆಗಬಾರ್ದು ಅನ್ನೋದನ್ನು ನಾನು ನನ್ನ ಮನದಾಳದ ಮಾತನ್ನು ನಾನು ಇವತ್ತು ಗುರುಜಿ ಅವರಿಗೆ ಹೇಳ್ತಾ ಇದ್ದೇನೆ.
ಸರಿ, ಜಿಲ್ಲಾ ಮಾಧ್ಯಮ ಘಟಕದ ಸಂಚಾಲಕರಾಗಿ ತಾವು ಹೇಳ್ತಾ ಇದ್ರಿ, ಆದರೆ ರಾಜಕಾರಣಕ್ಕೆ ಬರಬಾರದು, ಜೋಶಿ ಅವರನ್ನೇ ಕರೆದು ಅದರ ಬಗ್ಗೆ ಮಾತಾಡಿ ಬಗೆಹರಿಸ್ಕೋಬೇಕು ಮತ್ತು ಈ ಜಿಲ್ಲೆ ಬಗ್ಗೆ, ಈ ಕ್ಷೇತ್ರದ ಬಗ್ಗೆ ಚಿಂತನೆ ಮಾಡಬೇಕು. ನಾವು ಅವ್ರದ್ದು ಅಪಾರ ನಂಬಿಕೆಯಲ್ಲಿ ವಿಶ್ವಾಸ ನಂಬಿರ್ತಕ್ಕಂಥ ಒಬ್ಬರಲ್ಲಿ ಒಬ್ಬರು ಭಕ್ತರು ಅಂತ ತಾವು ಹೇಳ್ತಾ ಇದ್ರಿ. ರಾಜಕಾರಣಕ್ಕೆ ಬರಬಾರ್ದು ಅಂತ ನೀವು ಹೇಳ್ತಾ ಇದ್ರಿ. ಅವ್ರು ಎಲ್ಲೂ ಕೂಡ ರಾಜಕಾರಣಕ್ಕೆ ಬರ್ತೇನಂತ ಘೋಷಣೆ ಮಾಡಿಲ್ಲ. ಅವ್ರಿಗೆ ಎಲ್ಲಿಯೂ ಕೂಡ ನಾನು ನಾಮಿನೇಷನ್ ಫೈಲ್ ಮಾಡ್ತೇನಂತ ಹೇಳಿಲ್ಲ. ಮೊನ್ನೆ ನಡೆದಿರ್ತಕ್ಕಂಥ ಸಭೆಯಲ್ಲಿ ಅವ್ರು ಹೇಳಿದ್ದು ಒಂದೇ ವಿಷಯ, ಅದು ಏನಂತ ಹೇಳಿದರೆ, ಮಂಗಳವಾರ ದಿನ ನಡೆದ ಸಭೆಯಲ್ಲಿ ಅವರು ಹೇಳಿದ್ದು, ನಾನು ಭಕ್ತರ ಸಭೆಯಲ್ಲಿ ನಂತರ ನಿರ್ಧಾರ. ಭಕ್ತರ ಸಭೆ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದ್ದು, ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನನ್ನ ಹಿರಿಯರಾಗಿರ್ತಕ್ಕಂಥ ಮಠದ ಮಠಾಧಿಪತಿಗಳ ಜೊತೆ ಸಭೆ ಮಾಡಿ ಅವರ ನಿರ್ಧಾರವನ್ನು ಪಡೆದುಕೊಂಡು ಅಂತಿಮ ನಿರ್ಧಾರಕ್ಕೆ ಬರುತ್ತೇನೆ ಅಂತ ಹೇಳಿದ್ದಾರೆ. ಆದರೆ ತಾವು ರಾಜಕಾರಣ ಮಾಡಬಾರ್ದು ಅಂತ ಹೇಳಿದರೆ ಇದೇ ರೀತಿ ರಾಜಕಾರಣ ಮಾಡ್ತಾ ಬಂದಿರತಕ್ಕಂಥ ಯೋಗಿಯವರು ಕೂಡ ಇದ್ದಾರಲ್ಲ, ಅವರು ಕೂಡ ಇದೇ ರೀತಿ ಮಾಡಿ ಮುಖ್ಯಮಂತ್ರಿ ಆಗಿದ್ದಾರೆ. ಏನು ನೇರವಾಗಿ ಮುಖ್ಯಮಂತ್ರಿ ಆಗಲಿಲ್ಲ, ನಾಮಿನೇಟ್ ಮುಖ್ಯಮಂತ್ರಿ ಆಗಲಿಲ್ಲ, ಏನು ನಾಮಿನೇಟ್ ಶಾಸಕರು ಆಗಲಿಲ್ಲ, ಇದೇ ರೀತಿ ಮಾಡಿ ಅವ್ರು ಬಂದಿದ್ದಾರಲ್ಲ. ಯಾಕಂದರೆ ಒಂದು ಕಡೆ ಜನ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ರಾಜಕಾರಣಿಯವರಿಗೆ ಬುದ್ಧಿ ಕಲಿಸ್ಲಿಕ್ಕೆ ಕೊನೆಯ ಅಸ್ತ್ರವಾಗಿರೋದು ಅದು ಮಠಾಧಿಪತಿ. ಅವರಿಗೆ ಈ ರೀತಿ ಬಿಸಿ ಮುಟ್ಟಿಸ್ಲಿಲ್ಲ ಅಂದ್ರೆ ನಾಳೆ ದಿನ ಅವರು ಒಳ್ಳೆಯ ರೀತಿಯ ಒಳ್ಳೆಯ ಭಾವನೆಯಿಂದ ಕೆಲಸ ಮಾಡ್ತಾರೆ. ಈಗಲೇ ಅವ್ರಿಗೆ ನಮಗೆ ಹೇಳೋರಿಲ್ಲ, ಕೇಳೋರಿಲ್ಲ, ನೋಡೋರಿಲ್ಲ, ನಾನು ಯಾರಿಗೂ ಏನಂದ್ರೂ ಕೂಡ ನಮಗೆ ತಕರಾರು ಏನೂ ಇಲ್ಲ ಅಂತೇಳಿ ಏನು ಉಂಟತನ ಮಾಡುವವರೆಗೆ ಈ ರೀತಿ ಮಠಾಧಿಪತಿಯವರು ಬುದ್ಧಿ ಕಲಿಸೋದು ಸರಿ ಸತ್ಯವಾಗಿದೆ ಅಂತೇನು ಹೇಳ್ತಾರ ಹೇಳ್ತಾ ಇದ್ರಲ್ಲ, ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಇನ್ ಸರ್ವೆ ಸರ್ವೇನಲ್ಲಿ ಹೇಳಿರ್ತಕ್ಕಂಥ ಜನಗಳು ಸೂಕ್ತವಾದಂಥ ನಿರ್ಧಾರ ಪಡೆದುಕೊಳ್ತಾ ಇದ್ದಾರೆ ದಿಂಗಾಲೇಶ್ವರ ಸ್ವಾಮೀಜಿ ಅಂತ ಹೇಳಿ. ಯಾಕೆ ಯೋಗಿಯವ್ರನ್ನು ಸರಿ ಅವ್ರು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದಾರೆ ಅಂತೇಳಿ, ಇವರು ನ್ಯೂಟ್ರಲ್ ಆಗಿದ್ದಾರೆ, ಪಕ್ಷ ಮಧ್ಯದಲ್ಲಿದ್ದಾರೆ, ಈ ಕಡೆ ಕಾಂಗ್ರೆಸ್ ಇಲ್ಲ ಈ ಕಡೆ ಬಿ ಜೆ ಪಿನೂ ಇಲ್ಲ ಅಂತೇಳಿ, ಇದು ತಪ್ಪ ನಿಮ್ಮ ಪ್ರಕಾರ?
ಸರ್, ನೀವು ಕೇಳೋದ್ರಲ್ಲಿ ಪ ಸರಿ ಇದೆ. ಯಾಕಂದರೆ ಯೋಗಿ ಆದಿತ್ಯನಾಥ್ ಅವರು ಒಂದು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡಬೇಕು, ಸಮಾಜದ ಸೇವೆಯನ್ನು ಮಾಡಲಿಕ್ಕೆ ಇದು ಒಂದು ಕ್ಷೇತ್ರ ಸೂಕ್ತವಾದಂಥದ್ದು ಅಂತ ತಿಳ್ಕೊಂಡು ರಾಜಕಾರಣಕ್ಕೆ ಬಂದಂಥವ್ರು. ಅವರು ಅಲ್ಲಿ ಯಾವುದೇ ಒಂದು ದ್ವೇಷವನ್ನು ಇಟ್ಕೊಂಡು ರಾಜಕಾರಣಕ್ಕೆ ಬಂದಿಲ್ಲ. ಇವತ್ತು ನಾನು ಪೂಜ್ಯ ದಿಂಗಾಲೇಶ್ವರ ಸ್ವಾಮಿಗಳು ಸಹಿತ ಅವರಲ್ಲಿ ಒಂದು ಮನಸ್ಸಿನಲ್ಲಿ ಯಾವುದೇ ದ್ವೇಷ ಇಲ್ಲ. ಆದರೆ ಇದೇ ಒಂದು ಭಾವನೆ ಇವತ್ತು ಜೋಶಿಯವ್ರ ವಿರುದ್ಧ ಮಾಡ್ತಿರ್ತಕ್ಕಂಥ ಆರೋಪಗಳೇನದಾವ, ಅವರು ಕ್ಷೇ ಚುನಾವಣೆಗೆ ಸ್ಪರ್ಧಿಸ್ತಾರೋ ಬಿಡ್ತಾರೋ ಮುಂದಿನ ಪ್ರಶ್ನೆ. ಇವತ್ತವರು ಪತ್ರಿಕಾ ಪತ್ರಿಕಾಗೋಷ್ಠಿಯಲ್ಲಿ ಮಾನ್ಯ ನಮ್ಮ ಪ್ರಹ್ಲಾದ್ ಜೋಶಿಯವರಿಗೆ ಬಗ್ಗೆ ಒಂದಿಷ್ಟು ಆರೋಪಗಳನ್ನು ಮಾಡಿದರು. ಇದನ್ನೇ ಹಿಂದಿನ ಒಂದು ಚುನಾವಣೆಯಲ್ಲಿರ್ಬೋದು, ಅದರ ಹಿಂದಿನ ಚುನಾವಣೆಯಲ್ಲಿರ್ಬೋದು, ನೀವು ಈ ಥರ ತಪ್ಪು ಮಾಡ್ತಾ ಇದ್ದೀರಾ, ಇದು ಸರಿದಾರಿಯಲ್ಲಿ ಹೋಗ್ರಿ ಅಂತ ಒಂದು ಮಾತನ್ನು ಹೇಳ್ಬೋದಿತ್ತಲ್ಲ. ಅದನ್ನೇ ಇವತ್ತು ಒಬ್ಬ ಗುರುವಾಗಿ ಇಷ್ಟೊಂದು ಅದನ್ನು ಬಯಲಿಗೆ ಇಟ್ಟು ಅದನ್ನು ಪತ್ರಿಕಾಗೋಷ್ಠಿ ಮಾಡಿ ಅವರನ್ನು ವಿರೋಧಿಸುವಂಥ, ಅವರನ್ನೇ ಒಬ್ಬರನ್ನ ಟಾರ್ಗೆಟ್ ಮಾಡುವಂಥ ಕೆಲಸವನ್ನು ಮನೆ ದಿಂಗಾಲ ಪೂಜ್ಯ ದಿಂಗಾಲೇಶ್ವರ ಸ್ವಾಮೀಜಿಗಳು ಮಾಡಬಾರ್ದಿತ್ತು ಅನ್ನೋದು ಒಂದೇ ಭಾವನೆ. ಅದು ಅದು ಅವರ ವಿಚಾರ. ಒಂದು ಸೇವಾ ಮನೋಭಾವನೆ ಇಟ್ಕೊಂಡು ರಾಜಕಾರಣದಲ್ಲಿ ಬಂದರೆ ಅವರನ್ನು ಸ್ವಾಗತ ಮಾಡಲಿಕ್ಕೆ, ಯಾಕಂದರೆ ಸ್ವಾಮೀಜಿಗಳಿಗೆ ಎಲ್ಲ ಪಕ್ಷಗಳು ಅಷ್ಟೇ. ನಾವು ಬಿ ಜೆ ಪಿಯಿಂದ ನಿಂತರಷ್ಟೇ ಅವ್ರು ಚಲೋ, ಬೇರೆ ಪಕ್ಷದಿಂದ ನಿಂತರ ಅಂತಲ್ಲ, ಯಾವುದೇ ಪಕ್ಷದಿಂದ ನಿಂತಿರಲಿ ಅವರ ಒಂದು ಸೇವಾ ಮನೋಭಾವ, ಸಮಾಜ ಒಂದು ಸೇವಾ ಒಂದು ಭಾವನೆಯನ್ನು ಇಟ್ಕೊಂಡು ಬಂದರೆ ಅದಕ್ಕೆ ನಾವು ಖಂಡಿತ ಸ್ವಾಗತವನ್ನು ಮಾಡ್ತೀವಿ.
ಸರಿ ಸರ್, ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೆ. ಹಳಿಯಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂಥ ಐದಾರು ಸಾವಿರ ಮತಗಳು ಈ ಕ್ಷೇತ್ರದಲ್ಲಿ ಹಾಲಿ ಶಾಸಕರು ಕೂಡ ಬರ್ತಾರೆ, ಕೋನರೆಡ್ಡಿಯವರು. ಯಾರ ಬೆಂಬಲಿಗೆ ಈ ಕ್ಷೇತ್ರದ ಮತದಾನ ಯಾರ ಪರವಾಗಿ ಆಗಬಹುದು ಈ ಕ್ಷೇತ್ರದಲ್ಲಿ?
ಪ್ರತಿ ಸಾರಿ ನಾವು ವಿಧಾನಸಭಾ ಚುನಾವಣೆ ನಂತರ ಒಂದು ವರ್ಷದಲ್ಲಿ ಲೋಕಸಭಾ ಚುನಾವಣೆ ಬರ್ತದೆ. ವಿಧಾನಸಭಾ ಚುನಾವಣೆಯ ಒಂದು ಮತಗಳನ್ನು ಮತ್ತು ಲೋಕಸಭಾ ಚುನಾವಣೆಯ ಮತಗಳ ಒಂದು ಅದ ವ್ಯತ್ಯಾಸವನ್ನು ನೋಡ್ಲ ನೋಡಿದರೆ ಪ್ರತಿ ಸಲನೂ ನಮಗೆ ವಿಧಾನಸಭೆಯಲ್ಲಿ ಬಿ ಜೆ ಪಿಗೆ, ಭಾರತೀಯ ಜನತಾ ಪಕ್ಷಕ್ಕೆ ನಮ್ಮ ಗ್ರಾಮದಲ್ಲಿ ಹೆಚ್ಚಿನ ವಿಧಾನಸಭೆಗಿಂತಲೂ ಹೆಚ್ಚಿನ ಮತಗಳು, ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಹೆಚ್ಚಿಗೆ ಮತಗಳು ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಾಯಿವೆ. ಇವತ್ತು ಯುವಕರ ಯುವಕರನ್ನು ತೆಗೆದುಕೊಂಡ್ರೆ ಯುವಕರು ಒಂದು ದೇಶದ ಒಂದು ರಾಷ್ಟ್ರೀಯತೆಯನ್ನು ಇಟ್ಟುಕೊಂಡು ಮತವನ್ನು ಮಾಡುವಂಥವ್ರು. ಪ್ರಸ್ತುತ ವಿದ್ಯಮಾನಗಳನ್ನು ನೋಡಲಾಗಿ ಮೋದಿಯವರ ಬಗ್ಗೆ ಅಪಾರವಾದಂಥ ಅಭಿಮಾನವನ್ನು ಇವತ್ತು ಜನರು ಹೊಂದಿದ್ದಾರೆ. ಜೊತೆಗೆ ನಮ್ಮ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಮತ್ತು ಕೇಂದ್ರ ಸಚಿವರಾಗಿ ಸದಾ ಮೋದಿಯವರ ಜೊತೆಗೆ ಇರುವಂಥ ಅವರಿಂದ ಸಾಕಷ್ಟು ನಾವು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೇವೆ. ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ಹುಬ್ಬಳ್ಳಿ ಧಾರವಾಡಕ್ಕೆ ಸಾಕಷ್ಟು ಯೋಜನೆಗಳನ್ನು ತಂಬಂದಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಅವರ ವ್ಯಾಪ್ತಿಯಲ್ಲಿ ಏನು ಬರ್ತದೋ ಅದನ್ನು ನಮ್ಮ ಅವರು ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾ ಇವತ್ತು ನಮ್ಮ ಗ್ರಾಮದಿಂದ ಅವರಿಗೆ ಹೆಚ್ಚಿನ ಮತಗಳು ನಾವು ಕೊಡ್ತೇವೆ, ಜನ ಅವರನ್ನು ಬೆಂಬಲಿಸ್ತಾರ ಅನ್ನೋ ಒಂದು ವಿಶ್ವಾಸ ಇದೆ. ಜನ, ಯುವ ಜನರು, ಇವತ್ತು ಮಹಿಳೆಯರು ಮಹಿಳಾ ಒಂದು ಸ ಏನು ನಾರಿ ಶಕ್ತಿ ಯೋಜನೆಯನ್ನು ತಂದುಕೊಟ್ಟಿದ್ದಾರೆ, ಮಾತೃವಂದನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಂಥ ಹಲವಾರು ಯೋಜನೆಗಳನ್ನು ಜನ ನಿರಂತರವಾಗಿ ಇಟ್ಕೊಂಡಿದ್ದಾರೆ. ಇವು ರಾಜ್ಯ ಸರ್ಕಾರದ ಇವತ್ತಿನ ಏನು ಗ್ಯಾರಂಟಿ ಯೋಜನೆಗಳು ಇವತ್ತು ತಾತ್ಪೂರ್ತಿಕವಾಗಿದ್ದಂಥವು, ನಿರಂತರವಾಗಿರುವಂಥ ಯೋಜನೆಗಳ ಬಗ್ಗೆ ಜನ ಯಾವಾಗಲೂ ಒಲವು ತೋರಿಸ್ತಾರೆ. ಆ ನಿಟ್ಟಿನಲ್ಲಿ ಹೆಚ್ಚಿನ ಒಂದು ಮತಗಳನ್ನು ನಮ್ಮ ಗ್ರಾಮದಿಂದ ಪ್ರಹ್ಲಾದ್ ಜೋಶಿ ಅವರಿಗೆ ಕೊಡ್ತಾರ ಅನ್ನೋ ಒಂದು ವಿಶ್ವಾಸ ನನಗೆ.
Thank you sir, ತುಂಬ ಧನ್ಯವಾದಗಳು. ಇಷ್ಟೊತ್ತವರೆಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಮೀಡಿಯಾಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್.
ನಮಸ್ಕಾರ.
ವೀಕ್ಷಕರೇ, ಗಮನಿಸಿದ್ರಲ್ಲ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಮಾನ್ಯ ಶ್ರೀ ಮಂಜುನಾಥ್ ವೀರಭದ್ರ ಸಾರಿ ವೀರನಗೌಡ
ವೀರನಗೌಡ ನಾಲ್ಕು.
ನಾಗನಗೌಡರವರ ವಿಚಾರಗಳನ್ನು. ಹಾಗೆ ದಿಂಗಾಲೇಶ್ವರ ಸ್ವಾಮೀಜಿಯವರು ಹಿರಿಯರಿದ್ದಾರೆ, ಪೂಜ್ಯರಿದ್ದಾರೆ. ಅವರ ಭಕ್ತಾದಿ ಭಕ್ತರಲ್ಲಿ ನಾನೊಬ್ಬ ಭಕ್ತ, ನಾನೊಬ್ಬ ಅವರ ಸೇವಕ, ನಾನೊಬ್ಬ ಅವರ ವಿಚಾರಧಾರೆ ಮೇಲೆ ಬಂದಿರತಕ್ಕಂಥ ವ್ಯಕ್ತಿ. ಆದರೆ ಅವರು ಯಾವುದೋ ವಿಷಯ ಇದ್ದರೆ ನಾಲ್ಕು ಗೋಡೆಯ ಮಧ್ಯದಲ್ಲಿ ಕರೆದು ಬುದ್ಧಿ ಮಾತು ಹೇಳಿ ಒಂದು ನಿರ್ಧಾರ ತಗೋಬೇಕು. ಆದರೆ ಈ ರೀತಿ ಬಯಲಿಗೆ ಬಂದು ಸುದ್ದಿಗೋಷ್ಠಿ ಮಾಡಿ ನನ್ನ ವಿರುದ್ಧ ಇರೋದು ಜೋಶಿ ಜೋಶಿ ಅವ್ರನ್ನೇ ಸೋಲ್ಸೇ ಸೋಲಿಸುತ್ತೇನೆ ಅಂತೇಳಿ ಏನು ನಿರ್ಧಾರ ಕಟ್ಕೊಂಡಿದ್ದಾರೆ, ಇದು ಅಸಾಧ್ಯ. ಆದರೆ ಇದು ಏನು ಆಗುತ್ತೆ ಏನು ಆಗೋದಿಲ್ಲ ಅನ್ನೋದು ಮುಂದಿನ ದಿನಮಾನಗಳಲ್ಲಿ ಕಾದು ನೋಡಬೇಕಾಗಿದೆ. ಆದರೆ ಹಳಿಯಾಳ ಗ್ರಾಮ ಏನಿದೆ, ಈ ಗ್ರಾಮ ಯಾವತ್ತೂ ನೂರು ನೂರ ಐವತ್ತು ಮತಗಳಿಂದ ಅಂತರದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಮುನ್ನಡೆ ಇದ್ದಿರ್ತಕ್ಕಂಥ ಪಕ್ಷ ಕ್ಷೇತ್ರ. ಆದರೆ ಮುಂದಿನ ದಿನಮಾನಗಳಲ್ಲಿ ಕೂಡ ನಮ್ಮ ಪಕ್ಷ ಅಧಿಕಾರಕ್ಕೆ ಬರೋದು ನಿಶ್ಚಿತ. ಐದನೇ ಬಾರಿಗೆ ಪ್ರಹ್ಲಾದ್ ಜೋಶಿಯವರು ಸಂಸದರಾಗೋದು ಮತ್ತು ಈ ಕ್ಷೇತ್ರದಿಂದ ನಮ್ಮ ಬಲ ನರೇಂದ್ರ ಮೋದಿಯವರ ಕಡೆ ಅಂತ ಹೇಳುತ್ತಾ ಮಂಜುನಾಥ್ ಅವರ ವಿಚಾರಗಳನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.